ನಮಸ್ಕಾರ ಎಲ್ರಿಗೂ, welcome to the channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಎಲ್ಲರೂ ಚೆನ್ನಾಗಿದ್ದೀವಿ. ಈ ವಿಡಿಯೋದಲ್ಲಿ ಏನಿದೆ ಅಂದರೆ, ಮೊನ್ನೆ ಯುಗಾದಿ ಆಯಿತು, ಅದಕ್ಕೆ ಫೋಟೋಶೂಟ್ ಎಲ್ಲ ಮಾಡಿ ಮಾಡಿದ್ವಿ ನನ್ನ ಮಕ್ಕಳಿಗೆ. ಸೊ ಅದ್ರದ್ದೇ ಬಿಹೈಂಡ್ the scenes ಏನೆಲ್ಲ ಆಗುತ್ತೆ. ಆ್ಯಕ್ಚುಲಿ ನಂಗೆ ಸ್ಟಾರ್ಟಿಂಗಿಂದನೇ ವಿಡಿಯೋ ಮಾಡ್ಲಿಕ್ಕೆ ಮರ್ತೋಗ್ಬಿಡ್ತು. ಸೊ ಅದಕ್ಕೆ ಮೊದಲಿಂದನೇ ಮಾಡಿರಲಿಲ್ಲ, ಯಾಕಂದ್ರೆ ನಾನು ಅಮ್ಮ ಇಬ್ಬರೇ ಇದ್ವಿ, ಎಲ್ಲ ರೆಡಿ ಮಾಡ್ಕೋಬೇಕಿತ್ತು, ಇನ್ನೇನು ಸ್ಟಾರ್ಟ್ ಮಾಡಬೇಕಿತ್ತು. ಅಷ್ಟರಲ್ಲಿ ಪಾಪ ನನ್ನ ಅತ್ತೆ ಮಗಳ ಮಗ ಬಂದ, ಪ್ರಜ್ವಲ್ ಮತ್ತು ಅವನ ತಮ್ಮ ಸುಜ್ವಲ್, ಅವರಿಬ್ಬರು ಬಂದಿದ್ದಕ್ಕೆ ತುಂಬ ಹೆಲ್ಪ್ ಆಯಿತು. ಅವ್ನು ಪ್ರಜ್ಜು ಫುಲ್ ಫೋಟೋ ತೆಗೆದಿದ್ದೆಲ್ಲ ಅವನೇ. ಆಮೇಲೆ ನನಗೆಲ್ಲ ಪ್ರಿಪ್ರೇಷನ್ಗೆಲ್ಲ ಹೆಲ್ಪ್ ಮಾಡ್ದ ಅವನು. ಅವನ ತಮ್ಮನೂ ಅಷ್ಟೇ, ಚಿಕ್ಕ ಪುಟ್ಟ ಇಲ್ಲಿ ಇಲ್ಲಿ ಪಾಪ ಹೆಲ್ಪ್ ಮಾಡ್ತಿದ್ರು ಇಬ್ಬರೂ. ಎಲ್ಲ ಮುಗಿಸ್ಕೊಟ್ಟು ಮನೆಗೆ ಹೋದರು ಅವರು. ಕರೆಕ್ಟ್ ಟೈಮ್ಗೆ ಒಂಥರ ದೇವರು ಬಂದಂಗೆ ಬಂದರು ಇಬ್ಬರು. ಇಲ್ಲದಿದ್ದರೆ ನಾನೇ ಎಲ್ಲ ಅರೇಂಜ್ ಮಾಡಬೇಕಿತ್ತು, ಅಮ್ಮ ಮಕ್ಕಳು ನೋಡ್ಕೋತಿದ್ರು. ಸೊ ಇಬ್ರಿಗೂ ಕಷ್ಟ ಆಗೋದು. ಸೊ ನಾಲ್ಕು ಜನ ಸೇರಿ ಫೋಟೋಶೂಟ್ ಮಾಡಿ ಮುಗಿಸಿದ್ವಿ. ಸೊ ಅದೇ ಫೋಟೋಶೂಟ್ ವಿಡಿಯೋನ ಇಲ್ಲಿ ಹಾಕಿದ್ದೀನಿ ಅಷ್ಟೇ, ಇನ್ನೇನೂ ಇಲ್ಲ ಈ ವಿಡಿಯೋದಲ್ಲಿ.
ದೊಡ್ಡ ಗಂಡಸರು ನೋಡಿ ರೆಡಿ ಆಗಿದ್ದಾರೆ.
ಹೆಂಗೆ ಮಾಡಿದ್ವಿ ಅಂತ ನೋಡ್ಕೊಂಡು ಬನ್ನಿ ಆಯಿತಾ. ನಾನು ಸ್ಟಾರ್ಟಿಂಗಿಂದ ವಿಡಿಯೋ ಮಾಡಲಿಲ್ಲ, ಸೊ ರೆಡಿ ಮಾಡೋದ್ರಲ್ಲೇ ಇದ್ವಿ. ಆಮೇಲೆ ನೆನಪಾಯ್ತು ವಿಡಿಯೋ ಮಾಡಬೇಕಂತ, ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಅಡ್ಜಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಇದರಲ್ಲಿ ಒಂದು ನನಗೆ ಮಿಸ್ ಆಗಿ ತುಂಬ ಮಿಸ್ ಆಗಿದ್ದು ಏನಂದರೆ, ನನ್ನ ಮಕ್ಕಳ ಡ್ರೆಸ್ ನಂಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅದರಲ್ಲಿ. ಯಾಕಂದರೆ ಟ್ರೆಡಿಷ್ನಲ್ ವೇರ್ ಹಾಕಬೇಕು ಅಂತ ನಂದು ಐಡಿಯಾ ಇದ್ದಿದ್ದು, ಬಟ್ ನಂಗೆ ಯುಗಾದಿ ಅಂತ ಮರ್ತೇ ಹೋಗಿದೆ. ಒಂದಿನ ಇದ್ದಾಗ ನೆನಪಾಯಿತು, ಆವಾಗ ನಾವು ಬ್ಯುಸಿ ಆಗಿಬಿಟ್ವಿ. ಮತ್ತು ಮಕ್ಕಳನ್ನ ಬಿಟ್ಕೊಂಡು ನಮ್ಮ ಭಟ್ಕಳಕ್ಕೆಲ್ಲ ಹೋಗಿ ಶಾಪಿಂಗ್ ಮಾಡಿ ಬಟ್ಟೆ ತರೋಷ್ಟು ಟೈಮ್ ಇರೋದಿಲ್ಲ.
ಏ ಅರೆ ಇಷ್ಟೇ ಕಂಡಿಲ್ಲಲ್ಲ, ನಂಗೆ ನಿನ್ ಬದಿ ಕಾಣಿಸ್ತಂದ್ರೆ ಪೂರ್ತಿ.
ಆಮೇಲೆ ಗಂಡಸರಿಗೆ ಹೇಳಿದ್ರೆ ಅವರಿಗಂತೂ ಆಗೋದಿಲ್ಲ, ನಾವೇ ಹೋಗಬೇಕು.
ಅಡಿಲ್ಲ ಬಿಡು, ನಾ ಕಡೆಗದಿಲ್ಲ ತಗ. ನೀ ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗು.
ಸೊ ಅದಕ್ಕೆ ಆಗಲಿಲ್ಲ, ಇರೋದ್ರಲ್ಲೇ ಹೆಂಗೋ ಮ್ಯಾನೇಜ್ ಮಾಡಿ ಮಾಡಿದೆ.
ಹೌದು, ಅಲ್ಲಿ ನೋಡು, ಕ್ಯಾಮ್ರಾ ನೋಡು, ಕ್ಯಾಮ್ರಾ ನೋಡು. ಜಿಂಗ್ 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 ಫುಲ್ ಬರಬೇಕು.
ತುಂಬ ಬದಗೆ
ಜಿಂಗ್ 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 ಜಿಂಗ್.
ಒಳ್ಳೆ ಬಂದೈತೆ.
ಎಂತಾಯ್ತು
ಈ ಈ ಕಡೆ ತೊಂದರೆ ಇಲ್ಲ ಅದು.
ಇದು?
ಹೌದು,
ಸರಿ ಮಾಡಿ ಮಗಳ. ಜಿಂಗ್ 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 ಜಿಂಗ್
ಅದು ಅದಿತ್ತು ಅಳ್ಕೊಂಬಲ್ಲೆ
ಅಕ್ಕ ನಿನ್ ಕಾಲ್ ಕಾಲ್ ನೋಡ್ತ
ಮಗಳ.
ಯಾವುದು?
ಅದೇ ಹೋಗು ಹೋಗು ಹೋಗಿ ಹೋಗಿ ಎಲ್ಲರಿಗೆ ಎಳ್ಕೊ, ಇದು ಎಳ್ಕೊ.
ಇದು ಹಿಂಗೆ
ಹಾಂ ಹಾಂ ಮುಚ್ಚಿ ತಗೋ.
ಉದ್ದ ಆಯ್ತಲ್ಲ, ಅದು ಆಚೆ ಮಾಡ್ಬೇಕಿತ್ತು. ಈಗ ಹಿಂಗಾಯ್ತದು.
ಹಾಂ ಅಡಿಲ್ಲ ಬಿಡು, ಹಾಗೆ ಇರ್ಲತ್ತಿ. ನೀ ಆಚೆ ಸರಿ ಮಾಡುದಲ್ಲೇ.
ಅಲ್ಲ ಸ್ವಲ್ಪ
ಆರ್ಯನ್ ಎಂತದು?
ಆಮೇಲೆ ಸರಿ ಆಯ್ತು ಕಣ್.
ಅದ್ರ ಅಷ್ಟು ಚಂದ ಆಗ್ಲಿಕ್ಕೆ ಕಾರಣ ನೋಡಿ ಎಷ್ಟು ಉಂಟಂತೆ.
ಕೈ ಹಿಡ್ಕೊಂಡು ಒಳ್ಳೆ ಬಂದದ್ದು. ಇಲ್ಲ ಇದ್ರಾಗ ಒಳ್ಳೆ ಕಾಣ್ತದೆ. ಅಲ್ಲಕ್ಕ ಇಲ್ಲ ಹೇಳು.
ಹ್ಮ್
ಅವಳೊಬ್ಳು ನೋಡ್ತಾಳ.
ಮತ್ತು ಸ್ಮೈಲ್ ಕುಯ್.
ಫೋಟೋ ಸಾಕ. ಇದು ನೋಡು.
ನಂಗೆ ಚಂದ ಬಂದ್ರೆ ಆಯ್ತಲ್ಲ.
ಚಂದನೇ ಬಂದದ್ದು. ಎಂತ ಆಗೋದು?
ಹ್ಮ್ ಇದೆಲ್ಲ ತಗೋದು.
ಎಂತ ಅದೆಲ್ಲ ವಿಡಿಯೋ ಮಾಡೋದು?
ನಾ ತೆಗಿಲ್ಲ. ಅಣ್ಣ, ಅಣ್ಣಿಗೆ ತೆಗಿಯೋಣ. ಅಕ್ಕ, ಅಣ್ಣ ತೆಗಿಯೋಣ. ಹ್ಞೂ, ತೆಗಿಯೋಣ ಅಣ್ಣ, ತೆಗಿಯ ಅಣ್ಣ.
ಆಯ್ತಾ? ಆಯ್ತು ಆಯ್ತು.
ನಿನ್ನ ಮನ್ಸು
ಫೋಟೋಗ್ರಾಫರ್ ಪ್ರಜ್ವಲ್ ನಾಯಕ್ ಅವರಿಂದ ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಮಾಡಿ. ಹೌದು.
ಆ ಅಪ್ಪು ಅಲ್ಲ ಸಾ ಕೆಳಗ, ನೀ ಕೆಳ ನಿತ್ಕ, ಕೆಳ ನಿತ್ಕ ಬಿಡಿ ಮತ್ತೆ.
ಹೋಗು ತಗೋದಂತೆ.
ಪಟ ಪಟ ತೆಗಿ, ಅದೆಲ್ಲ ಆ ಡಬ್ಬಿಗೆ ತುಂಬು.
ಬಿಚ್ಚಕ್ ನಂಗಾಯ್ತು.
ಅವ್ನ್ ಬಿಚ್ಚುದಲ್ವನ ಹೇಳಂದ.
ನಾವು ಎದ್ದಿ ಬಿದ್ದಿ ಎಲ್ಲ ಬರುತ್ತಲ್ದೆ ಬೇಳೆ ಕಾಳೆಲ್ಲ.
ಸೊ ಡೆಕೋರೇಷನ್ ಮಾಡುವಾಗ ಈ ನಮೂನೆ ಇತ್ತು, ಈಗ ತೆಗೆಯುವಾಗ ನೋಡಿ.
ಎಷ್ಟು ಕಷ್ಟ.
ಅರ್ಧ ಕೆ ಜಿ ಬೇಳೆಕಾಳು.
ಖಾಲಿ ಅಲ್ಲ.
ಅವನು ನೋಡಿ, ಅವನು ನೋಡಿ.
ಓತ ಪುಟ್ಟಿ ಅವಳ.
ನೆಗಿ ಕಾಣ, ನೆಗಿ. ಏಳು ಇಲ್ಲಿ ಮಲಗಿದ್ದಾರೆ ಕಾಣ. ಹಾಯ್.
ಇದು ಕಾಣ್, ಈಗೆಲ್ಲ ಯೂಸ್ ಬಂತು ಕಣಲ್ಲ.
ಹೌದಲ್ಲ.
ಎಂತಕ್ಕೂ ವೇಸ್ಟ್ ಆಗ್ತಿದೆ ಅಲ್ಲ, ಯೂಸ್ ಆಗ್ತಿದೆ.
ಎಲ್ಲ ಆಚೆ ಗೊತ್ತಿದೆ.
ಬ್ಯಾಳಿಂದ ಮಾಡಿದ್ದು ಬ್ಯಾಳಿ.
ಬ್ಯಾಳಿಯಿಂದ ಮಾಡಿದ ಬ್ಯಾಳಿನ.
ಜಾಗಿ ಜಾಗಿ
ಬೇರೆ ಬೇರೆ. ಇದು ತೆಗ್ದ್ರ ಮೇಲೆ ವಿಡಿಯೋ ಮಾಡಬೇಡ, ಇದೆಲ್ಲ ಹಾಕೋದೇನಂತ ಇದ್ರಲ್ಲಿ ಬರೀ ಗುಂಡು.
ಹಾ, ಗುಂಡು. ಹಂಗೆ ಮಾಡೋಕಿಲ್ಲ ಅದು.
ಆಮೇಲೆ ಇದು ಯಾವಾಗಾರು ನೀ ತಗೋದಾಗ ನೋಡು ಒಂದು.
ಕಾಸ್ಟ್ಯೂಮ್ ಚೇಂಜ್ ತಾಳೆ. ಗುಂಡು ನೋಡಿ, ಕಾಸ್ಟ್ಯೂಮ್ ಚೇಂಜ್ ಆಗಿದ್ದು ನೋಡಿ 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 ನೋಡಿ. ರಾಜ್ಕುಮಾರ, ರಾಜ್ಕುಮಾರ.
ನೋಡಕ್ಕ ನೋಡ್ತಾವನೆ. ತೆಗ್ದಾ?
ಅಕ್ಕ.
ವಿಡಿಯೋ ಮಾಡ್ತಾ ಇದ್ದಾರೆ ಅಲ್ಲಿ ಬರ್ತದು. ಯಪ್ಪ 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 ಯಪ್ಪ, ಸುದ್ದಿ ಕಾಲ ಕೆಂಪು ಮಣ್ಣು ತಾಂಬಲ್ಲ.
ಅಯ್ಯಯ್ಯ.
ಕಲ್ಲು ಕಡಕ್ ಹೋಗಿದ್ದೇನಾ?
ದೇವ್ರೇ ಪರಮಾತ್ಮ, ಹುಡುಗನ ಎಲ್ಲಿಂದ ಕರ್ಕೊ ಬಂದೆ ಮರೆಯ?
ಕಲ್ಲರಿಂದ.
ಇಲ್ಲ.
ಹೆಂಗೆ
ಕಲ್ಲರಿಯಿಂದ ಕರ್ಕೊ ಬಂದಿದ್ಯಾ? ಓಕೆ.
ಏನ
ಎಲ್ಲ ಆಡ್ತಿದ್ದೆ ಸುಜು ಅವ, ಪ್ರಜು ಅವ.
ಅಲ್ಲದಿದ್ದವ ಬರ್ತಕೇನೆ ಬರ್ತಾನೆ.
ಸುಸ್ತು ಅವ್ರು ಊಟ ಎಂತ ಮಾಡಿದ್ರಿ ಇವತ್ತು?
ಇವತ್ತಲ್ಲಿ ಮತ್ತೆ ಕರ್ಕೋಗಿರ ನನ್ನ ಮನೆಗೆ.
ಎಲ್ಲಿ? ಹಾಂ, ಯಾರೆಲ್ಲ ಹೋಗಿ?
ನಾನೊಬ್ಬನೇ ಇದ್ದೀವಿ, ಅಮ್ಮ ಎಲ್ಲ ಅಂಗಡಿ ಹೋಗಿ. ಹಾಲು ಕೊಡ್ಲೆ ಅವಳಿಗೆ?
ಹಾಲು ಮಾಡ್ಕೊಬರ್ಬೇಕು ಮಗ, ಇಬ್ಬರಿಗೆ ಬಂದು.
ಇದು ಕೊಡ್ಲಿ ಇದು.
ಬೇಡ, ಬೇಡ.
ಸುಜು ಅದು ಕೊಡು.
ಅದು ಅರ್ಧ ಗಂಟೆ ಅಷ್ಟೇ ಹಾಲು, ಜಾಸ್ತಿ ಹೊತ್ತು ಇರುವುದಿಲ್ಲ, ಮುಗಿಬೇಕೆ.
ಆ ಸರ ಇಲ್ಲ.
ಬೇಳೆ ತಗೋದು ಎಂತ ಕಷ್ಟ ಮತ್ತೆ.
ಬಿಸ್ಕ್ಯಾ ಬಿಸ್ಕ್ಯಾ ಬಿಸ್ಕ್ಯಾ. ಇಲ್ಲ ಇಲ್ಲ ಇಲ್ಲ, ಕೊಡ್ತೇನೆ ಒಂಥರ. ಬಿಸ್ಕ್ಯಾ.
ಕುಡ್ದು ಪ್ರೀತಿ
ಹಾಲು ಬೇಕು ಮಗ. ಬಿಸ್ಕ್ಯಾ ಕಂದ ಕಂದ ಕಾವು ಕೊಂಚ ಹಾಕಂಡೆ ಕಣ್.
ಅದಷ್ಟು ಬೇಳೆನೂ ಹಾಕತ್ತೆ.
ಇನ್ನೂ ಸುಮಾರು ಕ್ಲಿಪ್ಪಿಂಗ್ಸ್ ಇತ್ತು. ಈ ಹತ್ತು ನಿಮಿಷದಲ್ಲಿ ಎಷ್ಟು ತೋರಿಸ್ಲಿಕ್ಕಾಗತ್ತೆ, ಅದಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಕಟ್ ಮಾಡಿ ಸುಮಾರು ಹಾಕಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ. ಆ್ಯಕ್ಚುಲಿ ನನಗೆ ಮಾಡಿ ಮಾಡಲೇಬೇಕು ಅಂತ ಇದ್ದೆ, ಅದಕ್ಕೋಸ್ಕರ ಮಾಡಿದೆ. ಬಟ್ ಕರೆಕ್ಟಾಗಿ ಆಗಲಿಲ್ಲ. ನನ್ನ ನನ್ನ ಹತ್ರ ಏನು ಅವೈಲೇಬಲ್ ಇತ್ತು ಅದನ್ನೇ ಇಟ್ಕೊಂಡು ಮಾಡಿದ್ದೀನಿ. ಆ್ಯಕ್ಚುಲಿ ಮಾವಿನಕಾಯಿ ಬೇಕಿತ್ತು, ಅದಿರಲಿಲ್ಲ. ಅದ್ರ ಜಾಗದಲ್ಲಿ ಕ್ಯಾಪ್ಸಿಕಮ್ ಇಟ್ಟಿದ್ದೆ. ಫೋಟೋಗೆ ಒಂಚೂರು ಗ್ರೀನ್ ಗ್ರೀನಾಗಿ ಕಾಣಲಿ ಅಂತ. ಆರ್ಟಿಫಿಷಿಯಲ್ ಇತ್ತು, ಅದು ಆ ಕಡೆ ಈ ಕಡೆ ಇಟ್ಟಿದ್ದೆ. ಬಟ್ ಅಲ್ಲಿ ಇಡ್ಲಿಕ್ಕೆ ಬೇಕಿತ್ತು, ಇರಲಿಲ್ಲ. ಆಮೇಲೆ ಮೇನಾಗಿ ಬೇವಿನ ಸೊಪ್ಪೇ ಇರಲಿಲ್ಲ ನಮ್ಮೂರಲ್ಲಿ, ಎಲ್ಲೂ ಯಾರ ಮನೆಯಲ್ಲೂ ಇಲ್ಲ ಅದು. ಆಮೇಲೆ ನೆಕ್ಸ್ಟ್ ಡೇ ಭಟ್ಕಳ ಹೋದಾಗ ಒಂದು ಕಡೆ ನೋಡಿದೆ, ಬಟ್ ಅದು ನಂಗೆ ಗೊತ್ತಿರಲಿಲ್ಲ ಮೊದಲೇ. ಅದ್ರ ಜಾಗದಲ್ಲಿ ದಾಸವಾಳ ಎಲೆ ಚಿಕ್ಕ ಚಿಕ್ಕದೇ ಎಲೆ ತೆಗೆದು ಅದು ಇಟ್ಟಿದ್ದೆ. ಸೊ ಹಿಂಗೆ ಎಲ್ಲ ಮ್ಯಾನೇಜ್ ಮಾಡಿ ಹೆಂಗೋ ಫೋಟೋಶೂಟ್ ಮಾಡಲೇಬೇಕು ಅಂತ ಇತ್ತು. ಮತ್ತು ನನ್ನ ಮಕ್ಕಳಿಗೆ ಇದು ಸಿಗಲ್ವಲ್ಲ ಈ ದಿನ, ಅದಕ್ಕೋಸ್ಕರ ಮಾಡಿ ಮುಗಿಸ್ದೆ. ಸೊ ಇಷ್ಟೇ ಇವತ್ತಿನ ವಿಡಿಯೋ, ಇನ್ನೇನಿಲ್ಲ. ಇದೇ ವಿಡಿಯೋ ಹಾಕಬೇಕಂತ ಹಾಕಿದ್ದಷ್ಟೇ, ಅದಕ್ಕೋಸ್ಕರನೇ ಈ ವಿಡಿಯೋ ತಕ್ಕೊಂಡಿದ್ದೆ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮರಿಬೇಡಿ, ನಂದೆಲ್ಲ ವಿಡಿಯೋಸ್ ನೋಟಿಫಿಕೇಷನ್ ಬರುತ್ತೆ. ಸೊ ಇನ್ನೇನು ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ ನಿಮ್ಮ ಜೊತೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.